ನಮಸ್ಕಾರ ರೀಪಾ ಎಲ್ಲರಿಗೂ. ಖಡಕ್ ಜವಾರಿ ಕಾಕ ಏನು ಸುದ್ದಿ ತಗೊಂಬಂದಾನಂದರಿ, ಭಾರತೀಯ ಜನತಾ ಪಕ್ಷದ ಅಚ್ಚರಿಯ ಬೆಳವಣಿಗೆ ಬೆಳಗಾವಿ ಜಿಲ್ಲೆಯ ಅಥಣಿ ಅಥಣಿ ಮತದಾರ ಕ್ಷೇತ್ರ ಇವತ್ತು ಕರ್ನಾಟಕ ನೋಡು ಹಂಗ ಮಾಡೈತಿ. ಯಾಕಂದ್ರ ಅದು ಸರ್ಕಾರ ಕೆಡುವಲ್ಲಿ ಅಲ್ಲಿ ಒಬ್ಬರು ಶಾಸಕರು ಬಹಳ ಪಾತ್ರ ವಹಿಸಿದ್ರು ಅಂದ್ರೆ ಅಥಣಿ ಯಾರ ಮನಸ್ಸಿನಾಗಿಂದ ಹೋಗಾಕ ಸಾಧ್ಯ ಇಲ್ಲಲ್ರಿ. ಅದೇ ರೀತಿ ಅಲ್ಲಿ ಸೋತಂತ ಶಾಸಕ ನೇರವಾಗಿ ಉಪಮುಖ್ಯಮಂತ್ರಿ ಆದಂಥ ಅಥಣಿಗೆ ಒಂದು ದೊಡ್ಡ ಇತಿಹಾಸ ಐತ್ರಿ ರಾಜಕಾರಣದ. ಲೀಲಾದೇವಿ ಪ್ರಸಾದ್ ಹಿಡ್ಕೊಂಡು ಎಂತಿಂಥವ್ರಲ್ಲೆಲ್ಲ ಮಂತ್ರಿ ಆದವರು, ಜಕನೂರ್ ಸಾಹೇಬರು, ಶೆಡಶಾಳ ಸಾಹೇಬರು, ಎಂತಿಂಥವ್ರು ದೊಡ್ಡ ದೊಡ್ಡ ವ್ಯಕ್ತಿಗಳು ಅಲ್ಲಿ ಮಂತ್ರಿಗಳು ಆಗಿದ್ರು. ಅನೇಕ ಇತಿಹಾಸ ಹಳೆ ದಾಖಲೆಗಳನ್ನ ತೆಗೆದುಕೊಂಡು ಹೋದ್ರ ದೊಡ್ಡ ಇತಿಹಾಸ ಅಥಣಿ ವಿಧಾನಸಭಾ ಕ್ಷೇತ್ರಕ್ಕೆ. ಈಗ ಅಲ್ಲಿ ಭಾರತೀಯ ಜನತಾ ಪಕ್ಷದ ಅಚ್ಚರಿ ಬೆಳವಣಿಗೆ ಗರ್ಮ ಗರಮ ಸುದ್ದಿ ಬಂದೈತಿ ನೋಡ್ರಿ. ನಮಗೆ ನಂಬರ್ ಒನ್ ಚಾನಲ್ಗೆ ತೋರ್ಸಲ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು. ನಾನು ಕಳೆದ ನಾಲ್ಕು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ನಿ. ಅಥಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಕುಮಟಳ್ಳಿ ಮತ್ತು ಲಕ್ಷ್ಮಣ ಸವದಿ ಅವರನ್ನ ಸರಿಸಿ ಅಲ್ಲಿ ಭಾರತೀಯ ಜನತಾ ಪಕ್ಷದ ಒಬ್ಬ ನವ ಯುವಕ ಬಿಜೆಪಿ ಬಾವುಟ ಹಾರಿಸ್ಬೇಕಂತ ಹೇಳಿ ವಾಗ್ದಾನ ಮಾಡಿದ್ರು ಹೈಕಮಾಂಡ್ ದೆಹಲಿ. ಅದೇ ರೀತಿ ಅಲ್ಲಿಯ ಅಚ್ಚರಿಯ ಅಭ್ಯರ್ಥಿ ಅಪ್ಪಾ ಸಾಹೇಬ್ ಅವತಾಡೆ ಅವರನ್ನ ತಕ್ಷಣ ಹೈಕಮಾಂಡ್ ಬೆಂಗಳೂರಿಗೆ ಬುಲಾವ್ ಮಾಡಿ ಉಭಯ ಕುಶಲೋಪರಿ ಚರ್ಚೆ ಮಾಡಿ, ದೀರ್ಘಾವಧಿ ಚರ್ಚೆ ಮಾಡಿ ನಳಿನ್ ಕುಮಾರ್ ಕಟೀಲ್ ಅವರು ಈಗ ಗ್ರೀನ್ ಸಿಗ್ನಲ್ ಕೊಟ್ಟಾರ್ರಿ. ಇನ್ನು ಬಿ ಫಾರ್ಮ್ ತಗೊಂಡು ಬಂದು ಇನ್ನು ಅಥಣಿ ಅಖಾಡ ಇಳಿತಾರ ಅಪ್ಪಾ ಸಾಹೇಬ್ ಅವತಾಡೆ. ನೋಡ್ರಿ, ರಾಜಕಾರಣದಾಗ ಯಾರ ಹಣೆ ಬರದಲ್ಲಿ ಬರದೈತಿ. ಎಷ್ಟೋ ವರ್ಷಗಳಿಂದ ಸಾವಿರಾರು ಕೋಟಿ ರೂಪಾಯಿ ಇದ್ರೂ ಸಹಿತ ಶಾಸಕ ಆಗಬೇಕು, ಸಂಸತ್ ಆಗಬೇಕು, ಅಟ್ಲೀಸ್ಟ್ ನಿಗಮ ಮಂಡಳಿ ಅಧ್ಯಕ್ಷರೇ ಆಗಬೇಕು, ನಾಮನಿರ್ದೇಶನ ಸದಸ್ಯ ಎಂ ಎಲ್ ಸಿರೇ ಆಗಬೇಕಂತ ಹೇಳಿ ಎಷ್ಟು ವರ್ಷಗಳಿಂದ ಸಾವಿರಾರು ಕೋಟಿ ರೂಪಾಯಿ ಇದ್ದವರು ಕನಸು ಕಾಣ್ಕೋತ ಕೂತ್ರ. ಆದ್ರೆ ಈಗ ದಿಢೀರನೆ ಭಾರತೀಯ ಜನತಾ ಪಕ್ಷ ಯಾವ ರೀತಿ ಶಿಸ್ತಿನ ಪಕ್ಷ ಅನ್ನೋದು ಅಪ್ಪಾ ಸಾಹೇಬ್ ಅವತಾಡೆ ಹೊಸ ಮುಖವನ್ನ ಅಲ್ಲಿ ವಿಧಾನಸಭಾ ಕ್ಷೇತ್ರ ಅಥಣಿದಿಂದ ನೇರವಾಗಿ ಶಾಸಕ ಮಾಡಿ ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ಗ್ರೀನ್ ಸಿಗ್ನಲ್ ಕೊಟ್ಟೈತಿ ಕರ್ನಾಟಕ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್. ಇದರಲ್ಲಿ ಆರ್ ಎಸ್ ಎಸ್ the ಪ್ರಮುಖ ಸಿದ್ಧಾಂತ ಉಳ್ಳವರ ಹಿರಿಯರದಾರ್ರಿ, ಅವರೆಲ್ಲರೂ ಕೂಡಿ ಚರ್ಚೆ ಮಾಡ್ಯಾರ. ಬಿ ಎಲ್ ಸಂತೋಷ್ ಅವ್ರ ಜೊತೆ ಚರ್ಚೆ ಆದ್ಮೇಲೆ ಕಟೀಲ್ ಕುಮಾರ್ ಅವ್ರ ಹತ್ರ ಹೋಗಿ ಕಟೀಲ್ ಕುಮಾರ್ ಅವರು ತಕ್ಷಣ ಅಪ್ಪ ಸಾಹೇಬ್ ಅವತಾಡೆ ಅವರನ್ನ ಕರೆಸಿ ನೇರವಾಗಿ ಚರ್ಚೆ ಮಾಡಿ ಒಂದು ಅಂತಿಮ ಹಂತಕ್ಕೆ ಘಟ್ಟಕ್ಕೆ ಬಂದೈತಿ, ರಿಕಮೆಂಡ್ ಆಗಿ ಹೋಗೈತಿ. ಇನ್ನು ಬಿ ಫಾರ್ಮ್ ತಗೊಂಡ ನಾಮಪತ್ರ ಸಲ್ಸಾಕ್ ಬರ್ತಾರ ಇದೇ ಗುತ್ತಿಗೆದಾರಪ್ಪ ಸಾಹೇಬ್ ಅವತಾಡೆ.
ಅಥಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಮನೆ ಮಾತಾಗಿರುವ ಈ ಔತಾಡೆ ಕುಟುಂಬ, ಇವ್ರದೊಂದು ಹಿನ್ನೆಲೆ ಇತಿಹಾಸ ಐತ್ರಿ. ಸಾಮಾಜಿಕ ಚಟುವಟಿಕೆಯಿಂದ ಬಂದಂತ ಇವರ ತಂದೆಯವರು ರಾಜಕೀಯ ರಂಗದಲ್ಲಿ ಇಳಿದವರು, ಗ್ರಾಮ ಮಟ್ಟದಿಂದ ಕೇಂದ್ರದಿಂದ ಲೀಡರ್ ಆಡೋದು ಆದವರು, ಅನೇಕ ರಾಜಕಾರಣಿಗಳ ಜೊತೆ, ಅನೇಕ ಭಾರತೀಯ ಜನತಾ ಪಕ್ಷದ ಮಂತ್ರಿ ಮಹೋದಯರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಂತ ಅಪ್ಪ ಸಾಹೇಬ್ ಔತಾಡೆಯವರಿಗೆ ಅಥಣಿ ವಿಧಾನಸಭಾ ಕ್ಷೇತ್ರದವರು ಯಾವ ರೀತಿ ಸ್ಪಂದಿಸ್ತೀರಿ, ಯಾವ ರೀತಿ ಅಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರ್ತೈತಿ ಇನ್ನು ಕಾದ ನೋಡ್ಬೇಕಲ್ರಿ. ಹಂಗಾದ್ರ ಕೆಲವು ದೃಶ್ಯಗಳನ್ನ ಹಾಕಾಕತ್ತನ ನೋಡ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ. ಕಡಕ ಜವಾರಿ ಕಾಕ ಸತ್ಯದ ಸುದ್ದಿ ತಂದಿರ್ತಾನೆ, ಜವಾರಿ ಕಡಕ್ ಇರ್ತೈತಿ, ಕಾದ ನೋಡ್ರಿ. ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.